ಜೆಡಿಎಸ್ ಪಕ್ಷದ ಸಿದ್ಧಾಂತ ಮತ್ತು ಮಾಜಿ ಶಾಸಕ ಕೆ ಮಹದೇವ್ರವರ ನಾಯಕತ್ವವನ್ನು ಒಪ್ಪಿ ಪುನಾಡಹಳ್ಳಿ ಸಮೀಪದ ಗಾಂಧಿನಗರ ಗ್ರಾಮದಲ್ಲಿ ಐವತ್ತಕ್ಕೂ ಹೆಚ್ಚು ಮಂದಿ ಕಾಂಗ್ರೆಸ್ ಪಕ್ಷ ತೊರೆದು ಜೆಡಿಎಸ್ ಪಕ್ಷ ಸೇರ್ಪಡೆಗೊಂಡರು. ಪಕ್ಷ ಸೇರ್ಪಡೆ ಮಾಡಿಕೊಂಡು ಮಾಜಿ ಶಾಸಕರಾದ ಕೆ ಮಹದೇವ್ರವರು ಮಾತನಾಡಿ, ನಾನು ಪಕ್ಷದ ಕಾರ್ಯಕರ್ತರ ಪರವಾಗಿ ಪ್ರತಿನಿತ್ಯ ಚಿಂತಿಸುತ್ತೇನೆ, ನಿಮ್ಮೊಂದಿಗೆ ಸದಾ ಬೆನ್ನೆಲುಬಾಗಿ ಇರುತ್ತೇನೆ. ಜೆಡಿಎಸ್ ಪಕ್ಷದಲ್ಲಿ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಮತ್ತು ಗೌರವವಿದೆ. ಕಾರ್ಯಕರ್ತರು ಪಕ್ಷ ನಿಷ್ಠೆಯನ್ನು ಬೆಳೆಸಿಕೊಳ್ಳಬೇಕು. ನಿಮಗೆ ತೊಂದರೆಯಾದಲ್ಲಿ ಬೀದಿಗಿಳಿದು ಹೋರಾಟ ಮಾಡಲು ಹಿಂಜರಿಯುವುದಿಲ್ಲ. ಪಕ್ಷವು ರೈತರ, ಮಹಿಳೆಯರ ಮತ್ತು ಕಾರ್ಮಿಕರ ಪರವಾಗಿ ಕೆಲಸ ಮಾಡುತ್ತಿದೆ. ನಾನು ಶಾಸಕನಾಗಿದ್ದಾಗ ಕೋವಿಡ್ ಎರಡು ವರ್ಷ ವ್ಯರ್ಥವಾಯಿತು. ಅಲ್ಲದೆ ನಾನು ವಿರೋಧ ಪಕ್ಷದಲ್ಲಿ ಕೂರುವಂತಾಯಿತು. ಆದರೂ ಕೂಡ ಉಳಿದ ಅವಧಿಯಲ್ಲಿ ತಾಲೂಕಿನ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ದೇನೆ. ಆದರೆ ಮತದಾರರು ನನ್ನನ್ನು ಸೋಲಿಸಿದರು. ಇದರಿಂದ ನನಗೆ ಮುನಿಸಿಲ್ಲ. ಜನತೆಯ ತೀರ್ಪಿಗೆ ನಾನು ತಲೆಬಾಗಿದ್ದೇನೆ. ಆದರೆ ಇಂದು ತಾಲೂಕಿನ ಜನತೆ ಸಾಕಷ್ಟು ನೋವನ್ನು ಅನುಭವಿಸುವಂತಾಗಿದೆ. ಈ ಬಗ್ಗೆ ಕಾಂಗ್ರೆಸ್ ಕಾರ್ಯಕರ್ತರು ನನ್ನ ಬಳಿ ಹೇಳಿಕೊಳ್ಳುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಅಣ್ಣಯ್ಯಶೆಟ್ಟಿ, ಮೈಮೂಲ್ ಮಾಜಿ ನಿರ್ದೇಶಕ ರಾಜೇಂದ್ರ, ಟಿಎಪಿಸಿಎಂಎಸ್ ಮಾಜಿ ನಿರ್ದೇಶಕ ಜಲೇಂದ್ರ, ರೈತ ಸಂಘದ ಅಧ್ಯಕ್ಷ ಶಿವಣ್ಣ ಶೆಟ್ಟಿ, ಮುಖಂಡರಾದ ಅಶೋಕ್, ಮಂಚದೇವನಹಳ್ಳಿ ಮಂಜು, ರಮೇಶ್, ದಿನೇಶ್ ರಾಜೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜೊತೆಗೆ ಹೋರಾಟ. ಆ ಹೋರಾಟದಲ್ಲಿ ಹೆಜ್ಜೆ ಹೆಂದ್ ಹೆಜ್ಜೆ ಹೆಜ್ಜೆನ ಹಿಂತೆಗೆಯೋದಂಗೆ ಹಾಗಿಲ್ಲ, ಎದುರಾಳಿಗಳಿಗೆ ಎದೆ ಕೊಟ್ಟು ಹೋರಾಟವನ್ನು ಮಾಡಲೇಬೇಕು ಅನ್ನುವಂಥ ಛಲ ನನ್ನ ಜನ್ಮ ಕೊಟ್ಟ ತಂದೆ ತಾಯಿಯ ಆಶೀರ್ವಾದದಿಂದ ಸಿಕ್ಕಿರ್ತಕ್ಕಂಥ ಆಶೀರ್ವಾದ ಇದು. ಜೊತೆಗೆ ಭಗವಂತನ ಆಶೀರ್ವಾದ. ಅದೇ ನನಗೆ ಜನ ಸುಮ್ಮನೆ ಆಶೀರ್ವಾದ ಮಾಡಿಬಿಟ್ರು, ನಾನು ಈ ಶಾಸಕನಾಗದೆ, ಇನ್ನೊಂದ್ಸರಿ ಶಾಸಕನಾದ್ರೆ ಕೈಲಾಸಕ್ಕೆ ಹೋಯ್ತೀನೋ ವೈಕುಂಠಕ್ಕೆ ಹೋಯ್ತೀನೋ, ಅವ್ಯಾವ ನನ್ನ ಮನಸ್ಸಲ್ಲಿಲ್ಲ. ಜನ ಕೊಡ್ತಕ್ಕಂಥ ಆ ಸಂದರ್ಭದ ಸ್ಥಾನಮಾನಕ್ಕೆ ತಕ್ಕಾಗಿ ಜನಗಳ ಪರವಾಗಿ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಉತ್ಸಾಹ ಈ ಎಪ್ಪತ್ತನೇ ವಯಸ್ಸಲ್ಲೂ ಇನ್ನೂ ಇದೆ. ಕೆಲವು ಜನ ಹೇಳ್ತಾರೆ, ಮಹಾದೇವಣ್ಣಂಗೆ ವಯಸ್ಸಾಯ್ತು, ಏನಕ್ಕೆ ರಾಜಕಾರಣ? ಜನಸೇವೆ ಮಾಡ್ತಕ್ಕಂಥ ಭಾವನೆ ಇರ್ತಕ್ಕಂಥವ್ರಿಗೆ ನೂರು ವರ್ಷ ಆದರೂ ಅದರ ಇದು ಹೋಗೋದಿಲ್ಲ.
ದೇವೇಗೌಡರು ಮಾತಾಡ್ತಾ ಇಲ್ವಣ್ಣ ಈಗಲೂ ತೊಂಬತ್ತೈದು ವರ್ಷ.
ಅದು ಗೊತ್ತಿಲ್ಲ. ದೇವೇಗೌಡರ ಸ್ಥಾನಕ್ಕೆ ನಾನು ಹೋಗೋಕ್ಕಾಗೋದಿಲ್ಲ. ದೇವೇಗೌಡರು ಶಿವನ ಆಶೀರ್ವಾದದಿಂದ ಹುಟ್ಟಿರ್ತಕ್ಕಂಥವ್ರು. ಅಂಥ ಶಕ್ತಿ ಆ ಸ್ಥಾನದಲ್ಲಿ ನಾನು ನಿಂತ್ಕೊಳಕ್ ನಿಂತ್ಕೊಳ್ತೀನಿ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ದೇವೇಗೌಡರು ಬಹುಶಃ ಭೂಲೋಕದ ಶಿವ ಇದ್ದಂಗೆ ಅಂತಲೇ ನನ್ನ ಭಾವನೆ. ಆದ್ರಿಂದ ಇವತ್ತು ನಮ್ಮ ಪಕ್ಷದ ಒಂದು ಚುನಾವಣೆ ಇಲ್ಲದೇ ಇದ್ರು ಕೃಷ್ಣೇಗೌಡರು ಅವರ ಸ್ನೇಹಿತರುಗಳೆಲ್ಲ ಬಂದು ಇವತ್ತು ಏನು ಸೇರ್ಪಡೆಯಾಗಿದ್ದೀರಿ, ಇಡೀ ತಾಲೂಕಿಗೆ ಸಂದೇಶವನ್ನು ಕೊಡ್ತೇನೆ. ನಿಜ, ನನ್ನ ಸ್ನೇಹಿತ ಮಧು ಹೇಳಿದ್ರು, ಅಣ್ಣ ನೀವು ಹೇಳಿಕೆಗಳನ್ನ ಕೊಡಬೇಕು, ಯಾರು ಅಧಿಕಾರವನ್ನು ಮಾಡ್ತಾ ಇದ್ದಾರೆ ಅವರ ಆಡಳಿತದಲ್ಲಿ ಹೇಗೆ ಕಾರ್ಯವೈಖರಿ ನಡೀತಾ ಇದೆ, ಅವರು ಎಷ್ಟು ಮಟ್ಟಿಗೆ ಜನಪರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಇಲ್ಲ ಅನ್ನೋದ್ರ ಬಗ್ಗೆ ಮಾಧ್ಯಮಗಳ ಮುಖಾಂತರ ನೀವು ನಿಂತ್ಕೋಬೇಕು ಅಂತ ಹೇಳಿದ್ರು. ಮನವರಿಕೆ ಇದೆ.
ಮಾಡಿದ್ದು ಮಹಾರಾಯ. ಯಾರು ಆ ಒಂದು ತಪ್ಪನ್ನು ಮಾಡ್ತಾನೆ ಅದು ಶಿಕ್ಷೆಯನ್ನು ಅನುಭವಿಸಲೇಬೇಕಾಗ್ತದೆ. ಈಗ ನಾವು ಒಬ್ಬ ರಾಜಕಾರಣಿನ ಟೀಕೆ ಟಿಪ್ಪಣಿ ಮಾಡ್ಬೋದು, ಅದರಲ್ಲೇನು ಅತಿಶಯೋಕ್ತಿ ಅಲ್ಲ. ಹಿರಿಯರು ಇರ್ಬೋದು ನನಗೆ ಅವರು ಒಂದು ಏಳೆಂಟು ವರ್ಷ ಅವರನ್ನ ಟೀಕೆ ಟಿಪ್ಪಣಿ ಮಾಡಿಕೊಂಡೇ ರಾಜ ರಾಜಕೀಯವಾಗಿ ನಾನು ಸಂಘಟನೆ ಮಾಡಿದ್ದೀನಿ. ಆದರೆ ಅವರ ಕಾರ್ಯವೈಖರಿ ಶ್ರೀಸಾಮಾನ್ಯರಿಗೆ ಅವರನ್ನ ಏನು ಇಪ್ಪತ್ತು ಸಾವಿರ ಮತಗಳ ಅಂತರದಿಂದ ಗೆಲುವಿಗೆ ರೂವಾರಿಯಾದರೂ ಆ ಜನಕ್ಕೆ ಅವರ ಲೋಪ ಅರ್ಥ ಆಗಬೇಕು. ಆಗ ಮಾತ್ರ ರಾಜಕಾರಣದ ಸಂಚುಗಾರಿಕೆ ಅಥವಾ ಮುಖ ಇದು ಶಕುನಿ ಪಾತ್ರ, ದುರ್ಯೋಧನ ಪಾತ್ರ, ಭೀಮನ್ ಪಾತ್ರ ನಿರ್ವಹಿಸ್ಬೋದು. ಅಲ್ಲದೆ ಜನಕ್ಕೆ ಜನವೇ ಎದ್ದು ನಿಲ್ಲದೆ ಹೋದ್ರೆ, ಮತದಾರ ಮತದಾರನೇ ಎದ್ದು ನಿಲ್ಲದೆ ಹೋದ್ರೆ, ನಾನು ಎಷ್ಟು ಲಬ ಲಬ ಲಬೋ ಅಂತ ಬಾಯ್ ಬಿಡ್ಕೊಂಡ್ರುವೆ ರಥ ಉಳ್ಳೋದಿಲ್ಲ. ಜನಕ್ಕೆ ತನ್ನಿಂದ ತಾನೇ ಪ್ರಜ್ಞೆ ಬರಬೇಕು. ಇದು ಪ್ರಜಾಪ್ರಭುತ್ವ. ನಮ್ಮ ರಾಜೇಗೌಡರು ಹೇಳುದು ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಆಯಿತು ಬಂದು ಅಂತ, ಎಂಬತ್ತು ವರ್ಷಗಳಾಯಿತು. ಈ ಎಂಬತ್ತು ವರ್ಷದಲ್ಲಿ ಒಂದು ತಲೆಮಾರಿನ ಎರಡು ತಲೆಮಾರಿನ ಆಯಸ್ಸು ಇನ್ನೂ ನಮ್ಮ ಗ್ರಾಮಾಂತರ ಪ್ರದೇಶದ ಯುವಕರು, ಹಿರಿಯರು ಅದರ ಅರ್ಥ ಮಾಡಿಕೊಳ್ಳದೇನೆ ಚುನಾವಣೆ ಅಂದ್ರೇನು, ಮತದಾನ ಅಂದ್ರೇನು, ಮತದಾನ ಮಾಡುವಾಗ ನಾವು ಯಾವ ನಿರ್ಧಾರದ ಮುಖಾಂತರ ಹೋಗ್ಬೇಕು. ನಿಜ.